ತಳವಾರ ಸಮಾಜ ಪರಿಶಿಷ್ಟ ಪಂಗಡ ಜಾತಿ ಪ್ರಮಾಣ ಪತ್ರ ನೀಡಬೇಕು. ಅಫಜಲಪುರ ತಾಲೂಕಿನಲ್ಲಿ ತಳವಾರ ಜಾತಿಯವರಿಗೆ ಸರಳವಾಗಿ ಪರಿಶಿಷ್ಟ ಪಂಗಡ ಜಾತಿ ಪ್ರಮಾಣಪತ್ರ ನೀಡಬೇಕು. ಸತೀಶ್ ಜಾರಕಿಹೊಳಿ, ಲೋಕೋಪಯೋಗಿ ಸಚಿವರು, ಕರ್ನಾಟಕ ಸರ್ಕಾರ ಇವರ ಯಾದಗಿರಿ ಜಿಲ್ಲೆಯ ಗುರುಮಿಠಕಲ್ ತಾಲೂಕಿನ ಸೈದಾಪುರ ಗ್ರಾಮದಲ್ಲಿ ವಾಲ್ಮೀಕಿ ಪುತ್ಥಳಿ ಅನಾವರಣ ಸಂದರ್ಭದಲ್ಲಿ ನೀಡಿದ ಪತ್ರಿಕಾ ಹೇಳಿಕೆ. ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ಸರ್ಕಾರ ಹಿಂದುಳಿದ ಪ್ರವರ್ಗ 1ರ 88ರಲ್ಲಿ ತಳವಾರ ಜಾತಿ ಹಾಗೂ ಪ್ರವರ್ಗ 1ರ 88ರಲ್ಲಿ ಪರಿವಾರ ಜಾತಿಯವರಿಗೆ ಕುಶಲಶಾಸ್ತ್ರ ಅಧ್ಯಯನ ಆದ ನಂತರ ಕರ್ನಾಟಕ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಪರಿವಾರ ಮತ್ತು ತಳವಾರ ಜಾತಿಯನ್ನ ಪರಿಶಿಷ್ಟ ಪಂಗಡದಲ್ಲಿ ಸೇರಿಸುವಂತೆ ಪ್ರಸ್ತಾವನೆ ಸಲ್ಲಿಸಿರುತ್ತಾರೆ. ಕರ್ನಾಟಕ ಸರ್ಕಾರದ ಪ್ರಸ್ತಾವನೆಯಂತೆ ಕೇಂದ್ರ ಸರ್ಕಾರದ ವಿವಿಧ ಇಲಾಖೆಗಳ ಅನುಮತಿ ಮೇರೆಗೆ ರಾಜ್ಯಸಭೆ ಹಾಗೂ ಲೋಕಸಭೆಯಲ್ಲಿ ಅನುಮೋದನೆಯಾಗಿ ಸಂವಿಧಾನ ತಿದ್ದುಪಡಿಯೊಂದಿಗೆ ಮಾನ್ಯ ರಾಷ್ಟ್ರಪತಿಯವರು ಅಂಕಿತದೊಂದಿಗೆ ದಿನಾಂಕ 20-2-2020ರಂದು ಭಾರತ ರಾಜ್ಯ ಪತ್ರ ಹೊರಡಿಸಿ ಕರ್ನಾಟಕದಲ್ಲಿರುವ ಪರಿವಾರ ಮತ್ತು ತಳವಾರ ಜಾತಿಯವರನ್ನ ಎಸ್ಟಿ ಪಟ್ಟಿಯಲ್ಲಿ ಸೇರಿಸುವಂತೆ ನಿರ್ದೇಶನ ನೀಡಿರುತ್ತಾರೆ. ಕರ್ನಾಟಕ ರಾಜ್ಯದ ಹಿಂದುಳಿದ ಪ್ರವರ್ಗ 1ರ ಕೂಲಿ, ಕಬ್ಬಲಿಗ, ಅಂಬಿಗ, ಗಂಗಾಮತ ಇನ್ನಿತರ 38 ಜಾತಿಗಳ ಪರ್ಯಾಯ ಪದಗಳು ಎಸ್ಟಿ ಪಟ್ಟಿಯಲ್ಲಿ ಸೇರಿಸುವಂತೆ ಕರ್ನಾಟಕ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ಪ್ರಸ್ತಾವನೆ ಸಲ್ಲಿಸಿರುತ್ತಾರೆ. ಈ 38 ಜಾತಿಗಳ ಪಟ್ಟಿಯಲ್ಲಿ ತಳವಾರ ಜಾತಿ ಇರುವುದಿಲ್ಲ. ಅದೇ ರೀತಿ ಸರ್ಕಾರ ಆದೇಶ ಸಂಖ್ಯೆ 225 BCA 2000 ದಿನಾಂಕ 30ನೇ ಮಾರ್ಚ್ 2002ರ ಅನ್ವಯ ನಿಜ ಶರಣ ಅಂಬಿಗರ ಚೌಡಯ್ಯ ಅಭಿವೃದ್ಧಿ ನಿಗಮದ ವ್ಯಾಪ್ತಿಗೆ ಬರುವ ಜಾತಿ ಹಾಗೂ ಉಪಜಾತಿಗಳ ಪಟ್ಟಿಯಲ್ಲೂ ಕೂಡ ತಳವಾರ ಜಾತಿ ಇರುವುದಿಲ್ಲ. ಅದರಂತೆ 2010-11ನೇ ಸಾಲಿನಲ್ಲಿ ಕಲಬುರಗಿ ಜಿಲ್ಲೆಯಲ್ಲಿ 28,800 ತಳವಾರ ಜಾತಿಯ ಜನರು ಇದ್ದಾರೆ ಎಂದು ತಿಳಿಸಿರುತ್ತಾರೆ. ಪ್ರಸಕ್ತ ಕಲಬುರಗಿ ಜಿಲ್ಲೆಯಲ್ಲಿ ಸುಮಾರು 2 ಲಕ್ಷಕ್ಕಿಂತ ಅಧಿಕ ಜನ ತಳವಾರ ಜಾತಿಯವರು ಇರುವುದು ಮೇಲ್ನೋಟಕ್ಕೆ ಕಂಡುಬರುತ್ತದೆ. ಕಲಬುರಗಿ ಜಿಲ್ಲೆಯ ಅಫಜಲಪುರ ತಾಲೂಕಿನಲ್ಲಿ ತಳವಾರ ಜಾತಿಯ ಜನರು ಇರುತ್ತಾರೆ ಎಂದು ಸುದ್ದಿಗೋಷ್ಠಿಯೊಂದಿಗೆ ಮಾತನಾಡಿದ ತಳವಾರ ಸಮಾಜದ ತಾಲೂಕು ಅಧ್ಯಕ್ಷರಾದ ಸಂತೋಷ್ ತಳವಾರ್ ಹಾಗೂ ಹುಲಿಕಂಠರಾಯ ಗಣಪತಿ ಬಿರಾದಾರ್, ಸಂತೋಷ್ ನಾಯ್ಕೋಡಿ ಮತ್ತು ಗುರು ಹಾನೂರು ಶಂಕರ್ ಬಿರಾದಾರ್ ಸಮಾಜ ಮುಖಂಡರು ಉಪಸ್ಥಿತರಿದ್ದರು. Manjunath, NKS TV4 news, Kalaburagi.
ಅಂದ್ರೆ ಅವರು ಜಾರಕಿಹೊಳಿಗೆ ನೀವು ಏನಾದರೂ ದಾಖಲೆ ಸಮೇತವಾಗಿ ನೀವು ಕಲಬುರಗಿ ಬನ್ನಿ, ನಾವು ನಿಮ್ಮ ಜೊತೆ ವಾದ ಮಾಡ್ತೀವಿ. ವಾದದಾಗ ನೀವು ಗೆದ್ರಿ ಅಂದ್ರೆ ನಾವು ಬಿಡ್ತೀವಿ. ಆದ್ರಿಂದ ಓಪನ್ ಚಾಲೆಂಜ್ ಅದ ಜಾರಕಿಹೊಳಿ ಸಾಬ್ರಿ, ಗುಲ್ಬರ್ಗ ಬನ್ನಿ, ತಳವಾರ ಯಾರ ನಕಲಿ ಯಾರ ನೀವು ತೋರಿಸ್ಕೊಡ್ರಿ, ಅಂದಾಗ ಮಾತ್ರ ನಾವು ನಿಮಗೆ ಇದು ಮಾಡ್ತೀವಿ. ಅಲ್ಲಿವರೆಗೂ ನಮ್ಮ ಹೋರಾಟ ಏನಂತ ತಳವಾರ ನಿಜವಾದ ತಳವಾರಿಗೆ ನೀವು ಸರ್ಟಿಫಿಕೇಟ್ ಇಶ್ಯೂ ಮಾಡಲೇಬೇಕು. ಅಲ್ಲಿವರೆಗೂ ನಮ್ಮ ಹೋರಾಟ.
ಇದಕ್ಕೆ ತಾಲೂಕು ದಂಡಾಧಿಕಾರಿ ಹೊಣೆ ಅಂತೇಳಿ ನಾನು ಎರಡು ಮಾತು.
ಈಗ ಸತೀಶ್ ಜಾರಕಿಹೊಳಿ ಹೊಳೆಯವರು ಮಂತ್ರಿಗಳಾಗಿದ್ದವರು ಅವರು ಈಗಾಗಲೇ ಒಂದು ಮಾಧ್ಯಮಗೋಷ್ಠಿಯಲ್ಲಿ ಕೂಡ ಹೇಳಿದ್ದಾರೆ. ಏನಂದ್ರೆ, ಎಷ್ಟು ಜನ ತಳವಾರ ಮತ್ತು ಪರಿವಾರ ಜನಸಂಖ್ಯೆ ಇದೆನೋ ಸಂಪೂರ್ಣವಾಗಿ ಅವರಿಗೆ ನಾವು ಕೊಡ್ತಾ ಇದ್ದೀವಿ, ST certificate ಅನ್ನು ಕೊಡ್ತಾ ಇದ್ದೀವಿ. ಇನ್ನುಳಿದವರು ಈಗ ಒಂದು 10,000 ಇದೆ ಅಂತ ಅನ್ಕೊಳ್ಳೋಣ, 10,000ಕ್ಕಿಂತ 20,000 ಜನ ಬಂದು ನಮ್ಮ ಸರ್ಟಿಫಿಕೇಟ್ ಕೇಳಿದ್ರೆ 20,000 ಜನ ತಳವಾರ ಪರಿವಾರದವರಿಲ್ಲ, ನಾವೇ ಕೊಡೋದು, ಅದಕ್ಕಾಗಿ ಅವರನ್ನ ಡೂಪ್ಲಿಕೇಟ್ ಇದ್ದಂಥವ್ರನ್ನ ಕಟ್ ಮಾಡ್ತೀವಿ ಅನ್ನುವಂಥದ್ದನ್ನ ಹೇಳಿದ್ದಾರೆ. ಈಗಾಗಲೇ ಅದನ್ನು ಸ್ಪಷ್ಟವನ್ನು ಕೂಡ ಪಡಿಸಿದ್ದಾರೆ. ಅದಲ್ಲದೆ ಈಗ ST ಏನು ಘೋಷಣೆ ಆಗಿದೆಯಲ್ಲ, ಅದರಿಂದ ಏನಾದರೂ ಸವಲತ್ತುಗಳು ದೊರೀತಾ ಇದ್ದಾವ ನಿಮಗೆ?
ನಮ್ಮ ಸಮಾಜಕ್ಕೆ ಯಾವುದು ಸುಮ್ಮ ಹೆಸರಿಗದ ಇವತ್ತು ಸರ್ಟಿಫಿಕೇಟ್ ಕೊಡ್ತಾರತ್ತ ಎಲ್ಲಿ ಭೀ ಅನುಕೂಲ ಎಲ್ಲಿ ಹಾಕಿದ್ರೆ ಎಲ್ಲಪ್ಪ ನಿಮ್ಮಲ್ಲಿ ಆದೇಶ ಆಗಿಲ್ಲ ಯಾವತ್ತು ತೊಂಬ ಇದೇ ಥರ ಪ್ರತಿಯೊಂದು ಗೊಂದಲ ಇರ್ತದೆ. ನಮ್ಮಲ್ಲಿ ನಮ್ಮ ಶಾಲೆ ಮಕ್ಕಳಿಗೆ ಸ್ಕಾಲರ್ಶಿಪ್ ಸಿಗ್ತಾ ಇಲ್ಲ, ಎಷ್ಟೇ ಇಲ್ಲಿ ಯಾವುದೇ ಒಂದು ಹಾಸ್ಟೆಲ್ ಆಗ್ತಾ ಇಲ್ಲ, ಪ್ರತಿಯೊಂದು ಸಮಸ್ಯೆ ಆಗ್ಲತ್ತದ. ಒಂದೊಂದು ಕಡೆ ಆದ ಅದು ಒಂದೊಂದು ಕಡೆ ಆದರೂ ಯಾವನೋ ಒಬ್ಬ ರಾಜಕಾರಣಿ ಹೇಳ್ದ, ಒಬ್ಬ ಯಾವ ರೆಕಮೆಂಡ್ ಇದ್ದ ರೊಕ್ಕ ತೊಗೊಂಡು ಮಾಡ್ಲಕತ್ತಾರ. ಇನ್ನೊಂದು ಏನಪ್ಪ ಅಂದ್ರೆ ಜಾರಕಿಹೊಳಿ ಅವ್ರು ಹೇಳ್ಯಾರಲ್ಲ, ಮೊದಲ ಕುಲಶಾಸ್ತ್ರ ಅಧ್ಯಯನ ಆಗಿದೆ. ಇಲ್ಲಿ ಗುಲ್ಬರ್ಗದೊಳಗೆ 28,800 ಕುಲಶಾಸ್ತ್ರ ಅಧ್ಯಯನ ಆಗ್ಯದ, ಅವು ಮೊದಲಾಗಿದ್ದದ. ಈಗ ಅವಾಗಿಂದ ಅಷ್ಟೇ ಆದೇಶ ಅಂದ್ರೆ ಎಷ್ಟಪ್ಪ ಅಂದ್ರೆ ಇಲ್ಲಿ ಕರ್ನಾಟಕದೊಳಗೆ 8 ಲಕ್ಷ ಜನ ಅದಕ್ಕೆ ಹೆಚ್ಚಿಗೆ ಮೊದಲು ಕುಲಶಾಸ್ತ್ರ ಇಲ್ಲಿ ತಳವಾರ ಇರತ್ತೆ. ಅವರು ಎಲ್ಲರೂ 8 ಲಕ್ಷ ಜನ ತೋರಿಸ್ಬೇಕಲ್ಲ. ಇದೆಲ್ಲ ಗುಲ್ಬರ್ಗ ಜಿಲ್ಲೆಯೊಳಗೆ ಕುಲಶಾಸ್ತ್ರ ಅಧ್ಯಯನ ಹೋಗ್ಯದ, ಅವರೇ ಮಾಡ್ಯಾರ ಇದು ಕುಲಶಾಸ್ತ್ರ ಅಧ್ಯಯನ. ಕುಲಶಾಸ್ತ್ರ ಅಧ್ಯಯನ ಆದಮೇಲೆ ನಮಗೆ ಇಲ್ಲಿ ರಾಷ್ಟ್ರಪತಿ ಅಂಕಿತ ಎಲ್ಲ ಗೆಜೆಟ್ ಹೋಗಿ ಕೇಂದ್ರಕ್ಕೆ ಹೋಗಿ ಮತ್ತೆ ಅವ್ರಿಗೆ ಶಿಫಾರಸು ಬಂದಮೇಲೆ ನಮಗೆ ಇಲ್ಲಿ ಕೊಟ್ಟಿದ್ದಾರೆ.
ಈಗ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಘೋಷಣೆ ಮಾಡುವಂತಲ್ಲಿ 38 ಜಾತಿಗಳಿಗೆ ಅನೌನ್ಸ್ ಮಾಡಿದ್ದಾರೆ ಅಂತೇಳಿ ತಾವು ತಮ್ಮ ಮುಖಾಂತರ ತಾವು ಹೇಳ್ತಾ ಇದ್ದೀರಿ. 38 ಜಾತಿಗಳಲ್ಲಿ ತಳವಾರ ಹೆಸರೇ ಇಲ್ಲ ಅನ್ನುವಂಥದ್ದು ಕೂಡ ನೀವು ತಾವು ಮೆನ್ಷನ್ ಮಾಡಿದ್ದೀರಿ.
ಇನ್ನೊಂದು ಯಾವ ಮೆನ್ಷನಪ್ಪ ಅಂದ್ರೆ, ನೀವು ಕೋಲಿ ಸಮಾಜ ತಳವರು, ಅಂಬಿಗರ ತಳವರು, ಮೀನಗರ ತಳವರು ಅಂತೇಳಿ ನಮ್ಗೆ ಆರೋಪ ಮಾಡ್ತಿದ್ದಾರೆ. ನಾವು ಅಂಬಿಗರ ತಳವರಲ್ಲ, ಮೀನಗರ ತಳವರಲ್ಲ, ನಾವು ನಾಯಕ ತಳವರು ಭೀ ಅಲ್ಲ, ನಾವು ತಳವಾರಿದ್ದೀವಿ. ಏನಪ್ಪ ಅಂದ್ರೆ ಇವತ್ತ ಅಂಬಿಗರ ನಿಗಮದಗಳದು ಅದ ಅದರೊಳಗೂ ತಳವಾರನದಿಲ್ಲ. ಈಗ ನಮ್ಮ ಹಿಂದಿನ ನಾಯಕರು ST ಒಳಗೆ ಹೋರಾಟ ಮಾಡೋ ಟೈಮಿಗೆ 38 ಪರ್ಯಾಯ ಪದಗಳು ಸೇರ್ಸ್ಯಾರ, ಅದ್ರೊಳಗೆ ತಳವಾರಿಲ್ಲ. ಮೀನುಗಾರಿಕೆದೊಳಗೂ ತಳವಾರಿಲ್ಲ, ಗಂಗಾ ಮತದೊಳಗೂ ತಳವಾರಿಲ್ಲ. ಎದ್ರಾಗ ತಳವಾರ ಅದನ್ನು ತೋರಿಸ್ಬೇಕು ಡಾಕ್ಯುಮೆಂಟ್ ಪ್ರಕಾರ. 88 ಇರುವಂಥ ತಳವಾರ ಒಂದೇ. ಇಲ್ಲಾರ್ದು ಇವ್ರು ಏನು ಮಾಡ್ಲತ್ತಾರ, ಮೂರು ಮೂರು ತಳವಾರ ಸೃಷ್ಟಿ ಮಾಡ್ಲತ್ತಾರ. ಅದಕ್ಕೆ ಆಧಾರ ಏನೂ ಇಲ್ಲಾರ್ದೆ ತಳವಾರ ಸೃಷ್ಟಿ ಮಾಡ್ಲತ್ತಾರ. ಮೂರು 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 ತಳವಾರ ಮಾಡಿ ನಮ್ಗೆ ಒಂದೇ ಸೃಷ್ಟಿ ಮಾಡ್ತಾರೆ. ಇರೋದು ತಳವಾರ ಒಂದೇ 88. ನಾವು ತಳವಾರು, ನಾವು ಆ ತಳವಾರ ಈ ತಳವಾರ.